ಆತ್ಮೀಯ ವೀಕ್ಷಕರೇ, ಇಂದು ಕನ್ನಡದ ಇತಿಹಾಸವನ್ನು ಅರಿಯುವ ಪುಟ್ಟ ಪ್ರಯತ್ನದಲ್ಲಿ ಕನ್ನಡದ ನೆಲದ ಪಾರಮ್ಯವನ್ನು ಎಲ್ಲ ಕ್ಷೇತ್ರಗಳಲ್ಲೂ ಉತ್ತುಂಗಕ್ಕೇರಿಸಿದ ಒಂದು ಕಾಲದ ಬಗ್ಗೆ ಇವತ್ತು ವಿಚಾರ ವಿಮರ್ಶೆ ಮಾಡೋಣ. ನಮ್ಮ ಕರ್ನಾಟಕದೊಂದಿಗೆ ಇಂದಿಗೂ ಸಹ ಒಂದು ರಾಜ್ಯದ ಕಿರಿಕಿರಿ ತಪ್ಪಿದ್ದೇ ಇಲ್ಲ. ಆದರೆ ಇದು ನಿನ್ನೆ ಮೊನ್ನೆಯದೇ? ಖಂಡಿತ ಇಲ್ಲ. ಈ ಕಿರಿಕಿರಿ ಸುಮಾರು ಒಂದು ಸಾವಿರದ ಐದು ನೂರು ವರ್ಷಗಳ ಹಿಂದಿನಿಂದ ದಕ್ಷಿಣ ಭಾರತದ ಮೇಲಿನ ಪಾರಮ್ಯದ ಸಾಧನೆಗಾಗಿ ನಡೆದಿರುವಂಥದ್ದು ಒಂದು ಬಲು ಅಪರೂಪದ ಹೋರಾಟ. ಒಮ್ಮೆ ತೊಂಡೈ ಮಂಡಲದ ರಾಜ ಗೆದ್ದರೆ ಮತ್ತೊಮ್ಮೆ ಕುಂತಳದ ಅರಸನ ಕೈ ಮೇಲಾಗುವುದು. ಗಮನಿಸತಕ್ಕ ಅಂಶವೇನೆಂದರೆ, ಇದು ಯಾವುದೇ ಎರಡು ರಾಜವಂಶಗಳ ನಡುವಿನ ವೈರತ್ವವಲ್ಲದೆ ಸುಮಾರು ಐದು ನೂರು ವರ್ಷಗಳಷ್ಟು ವಿವಿಧ ರಾಜವಂಶಗಳ ನಡುವಿನ ಹೋರಾಟವಾಗಿತ್ತು. ಒಂದರ್ಥದಲ್ಲಿ ಇದು ಕರ್ನಾಟಕ ಮತ್ತು ತಮಿಳುನಾಡಿನ ನಡುವಿನ ಭಯಾನಕ ಹೋರಾಟ. ಚಾಳುಕ್ಯರು, ಪಲ್ಲವರು, ರಾಷ್ಟ್ರಕೂಟರು, ಚೋಳರು, ಮತ್ತೆ ತಂಜಾವೂರಿನ ಚೋಳರು ಹಾಗೂ ಕಲ್ಯಾಣದ ಚಾಳುಕ್ಯರು, ಪಾಂಡ್ಯರು ಹಾಗೂ ಹೊಯ್ಸಳರ ನಡುವಿನ ಈ ಪಾರಮ್ಯದ ಸಮರವಾಗಿತ್ತು. ಹನ್ನೊಂದನೇ ಶತಮಾನದ ಹೊತ್ತಿಗೆ ಈ ಸಮರ ತಾರಕಕ್ಕೆ ಏರಿ ತಕ್ಕೋಳಂ ಎಂಬಲ್ಲಿ ನಡೆದ ನಿರ್ಣಾಯಕ ಯುದ್ಧದಲ್ಲಿ ಚೋಳರ ರಾಜಕುಮಾರನಾದ ರಾಜಾದಿತ್ಯನನ್ನ ರಾಷ್ಟ್ರಕೂಟರ ಮಾಂಡಲಿಕನಾದ ಗಂಗರ ಇಮ್ಮಡಿ ಭೂತಗನು ಕೊಂದು ಹಾಕುವುದರೊಂದಿಗೆ ಪರ್ಯಾವಸಾನವಾಯಿತು. ನಂತರ ಸುಮಾರು ಅರ್ಧ ಶತಮಾನ ಕಾಲ ಚೋಳರು ಕಾವೇರಿ ನದಿಯ ದಂಡೆಗೆ ಸೀಮಿತರಾದರು. ನಂತರ ರಾಜ ರಾಜೇಂದ್ರ ಹಾಗೂ ರಾಜೇಂದ್ರ ಚೋಳನ ಕಾಲದಲ್ಲಿ ಮತ್ತೆ ತಲೆ ಎತ್ತಿದ ಚೋಳರು ಕರುನಾಡಿಗೆ ಲಗ್ಗೆ ಇಡಲು ಆರಂಭಿಸಿದರು. ಆಗ ದಕ್ಷಿಣ ಪ್ರಸ್ಥಭೂಮಿಯಲ್ಲಿ ರಾಷ್ಟ್ರಕೂಟರು ಮರೆಯಾಗಿ ಚಾಳುಕ್ಯರು ತಲೆ ಎತ್ತಿದ್ದರು. ಚಾಳುಕ್ಯರ ಸಮರ್ಥ ನಾಯಕತ್ವದಲ್ಲಿ ಉತ್ತರ ಹಾಗೂ ದಕ್ಷಿಣದ ಎರಡೂ ಕಡೆ ಕನ್ನಡಿಗರು ತಮ್ಮ ಕನ್ನಡ ನಾಡನ್ನು ವಿಸ್ತರಿಸಿದರು. ಆದರೆ ದಕ್ಷಿಣದಲ್ಲಿ ಪದೇ ಪದೇ ರಾಷ್ಟ್ರಕೂಟ ಗಡಿಗಳ ಮೇಲೆ ದಾಳಿ ಮಾಡುತ್ತಿದ್ದ ಚೋಳರು ಇದೇ ಪ್ರವೃತ್ತಿಯನ್ನು ಚಾಳುಕ್ಯರ ಕಾಲದಲ್ಲಿಯೂ ಸಹ ಮುಂದುವರಿಸಿದರು. ಇದನ್ನು ಚಾಳುಕ್ಯರ ದೊರೆಗಳಾದ ತೈಲಪ, ಸೋಮೇಶ್ವರ ಮತ್ತು ವಿಕ್ರಮಾದಿತ್ಯರಂಥ ರಾಜರುಗಳು ತಡೆಗಟ್ಟಿದರು. ಕನ್ನಡದ ಬಗ್ಗೆ ಅಪಾರ ಅಭಿಮಾನವನ್ನು ಹೊಂದಿದ್ದಂತಹ ಈ ರಾಜವಂಶವು ಕನ್ನಡದಲ್ಲಿ ಅಸಾಧಾರಣ ಸಾಹಿತ್ಯಕ್ಕೆ, ಅಪೂರ್ವ ವಾಸ್ತುಶಿಲ್ಪಕ್ಕೆ, ಅಮೋಘ ಧಾರ್ಮಿಕ ಸ್ಥಿತ್ಯರಕ್ಕೆ ಕಾರಣೀಭೂತರಾದರು. ಈಗಿನ ಬಸವ ಕಲ್ಯಾಣದ ಸಮೀಪದಲ್ಲಿ ಇರುವ ನಾರಾಯಣಪುರ ಎನ್ನುವ ಗ್ರಾಮ ಚಾಳುಕ್ಯರ ಕಾಲದಲ್ಲಿ ಅಗ್ರಹಾರವಾಗಿತ್ತು.
ಅಲ್ಲಿ ಸುಮಾರು ದೇವಾಲಯಗಳು ಕಂಡುಬರುತ್ತವೆ. ಕೆಲವೊಂದಿಷ್ಟು ದೇವಾಲಯಗಳಿಗೆ ಜೀರ್ಣೋದ್ಧಾರದ ಕಾರ್ಯ ತುರ್ತಾಗಿ ಆಗಬೇಕಿದೆ. ಇಲ್ಲಿನ ಮಹಾದೇವ ಮಂದಿರದಲ್ಲಿ ಇರುವ ಶಕುನ ಸುಂದರಿಯರ ಜೀವ ತಳೆದು ನಿಂತಂತಿರುವ ವಿಗ್ರಹಗಳು ಚಾಳುಕ್ಯರ ಶಿಲ್ಪಕಲಾ ಸೌಂದರ್ಯಕ್ಕೆ ಸಾಕ್ಷಿಯಾಗಿ ನಿಂತಿವೆ. ನೀವು ಬೇಲೂರು, ಹಳೆಬೀಡುಗಳಲ್ಲಿ ಕಾಣುವ ಹೊಯ್ಸಳರ ವಾಸ್ತುಶಿಲ್ಪ ಕಲೆ ವಾಸ್ತವವಾಗಿ ಕಲ್ಯಾಣ ಚಾಳುಕ್ಯರ ವಾಸ್ತು ಪ್ರಕಾರದ ಮುಂದುವರಿದ ಭಾಗವಾಗಿದೆ. ಆತ್ಮೀಯರೇ, ಅಲ್ಲಿ ರಮಣೀಯವಾಗಿ ಕಾಣುವ ಶಿಲಾಬಾಲಿಕೆಯರ ವಿಗ್ರಹಗಳಿಗೆ ಸ್ಫೂರ್ತಿ ಕಲ್ಯಾಣಿ ಚಾಳುಕ್ಯರ ವಾಸ್ತುಶಿಲ್ಪದ ಸೌಂದರ್ಯದ ಅವತಾರದಂತೆ ಇರುವ ಕಲ್ಲೇಶ್ವರ ದೇವಸ್ಥಾನದಿಂದ ಪಡೆದುದಾಗಿದೆ. ಕಲಬುರಗಿ ಬೀದರ್ನ ಹೆದ್ದಾರಿಯಲ್ಲಿ ಬರುವ ಒಂದು ಊರು ಜಲಸಂಘವಿ. ಚಾಳುಕ್ಯರ ಕಾಲದಲ್ಲಿ ಇದೂ ಸಹ ಒಂದು ಅಗ್ರಹಾರವಾಗಿ ಕೆಲಸ ಮಾಡುತ್ತಿತ್ತು. ನಾನು ಈಗಾಗಲೇ ತಿಳಿಸಿರುವ ಕಲ್ಲೇಶ್ವರ ದೇವಸ್ಥಾನ ಇದೇ ಊರಿನಲ್ಲಿ ಇರುವಂಥದ್ದು. ಇಲ್ಲಿ ಕಾಣುವ ಶಾಸನ ಸುಂದರಿ ವಿಶ್ವವಿಖ್ಯಾತ. ವಿಕ್ರಮಾಂಕದೇವ ಎಂದು ಬರೆಯುತ್ತಿರುವ ಈ ಶಾಸನ ಸುಂದರಿಗೆ ಕನ್ನಡ ವಾಸ್ತುಶಿಲ್ಪ ಸಾಹಿತ್ಯದಲ್ಲಿಯೇ ವಿಶೇಷ ಸ್ಥಾನವಿದೆ. ಚಾಳುಕ್ಯರ ಇಂತಹ ಅಪರೂಪದ ಶಿಲ್ಪಗಳು ಬರೀ ಕನ್ನಡ ನಾಡು ಅಲ್ಲದೆ ಇಡೀ ದಕ್ಷಿಣ ಭಾರತದಾದ್ಯಂತ ಹರಡಿಕೊಂಡಿವೆ. ಗದಗ, ಲೊಕ್ಕಿಗೊಂಡಿ ಅರ್ಥಾತ್ ಲಕ್ಕುಂಡಿ, ನೆರೆಯ ಮಹಾರಾಷ್ಟ್ರ, ತೆಲಂಗಾಣ, ದಕ್ಷಿಣದ ಗುಜರಾತ, ಮಧ್ಯ ಭಾರತ, ಮಧ್ಯಪ್ರದೇಶ, ಜಾರ್ಖಂಡ್ನ ದಕ್ಷಿಣ ಭಾಗ, ಹೀಗೆ ಮುಂತಾದ ಕಡೆಗಳಲ್ಲಿ ಚಾಳುಕ್ಯರ ವಾಸ್ತುಶಿಲ್ಪ ಕ ವೈಭವವನ್ನು ನೀವು ನೋಡಬಹುದು. ಈ ಕಲ್ಯಾಣಿ ಚಾಳುಕ್ಯರ ಕಾಲದಲ್ಲಿ ರಚಿಸಲ್ಪಟ್ಟ ಗ್ರಂಥಗಳು ಸಹ ಸಾಕಷ್ಟಿವೆ. ವಿಜ್ಞಾನೇಶ್ವರನ ಮಿತಾಕ್ಷರ, ಬಿಲ್ಹಣನ ವಿಕ್ರಮಾಂಕ ದೇವಚರಿತಂ, ರನ್ನನ ಗದಾಯುದ್ಧ, ಸೋಮೇಶ್ವರ ಚಕ್ರವರ್ತಿಯ ಅಭಿಲಾಷಾತಾರ್ಥ ಚಿಂತಾಮಣಿ, ದುರ್ಗಸಿಂಹನ ಪಂಚತಂತ್ರ, ನಯಸೇನನ ಧರ್ಮಾಮೃತ, ಕೇಶಿರಾಜನ ಶಬ್ದಮಣಿ ದರ್ಪಣಂ, ಬ್ರಹ್ಮಶಿವನ ಸಮಯ ಪರೀಕ್ಷೆ, ಚಂದ್ರರಾಜನ ಮದನ ತಿಲಕ, ನಾಗವರ್ಮನ ಶಾಂತಿ ಪುರಾಣ, ನೇಮಿಚಂದ್ರನ ನೇಮಿನಾಥ ಪುರಾಣ, ಅಲ್ಲದೆ ಚಾಳುಕ್ಯ ರಾಜಕುಮಾರ ಕೀರ್ತಿವರ್ಮ ಬರೆದಿರುವಂತಹ ಒಂದು ಪುಸ್ತಕವನ್ನು ಇಲ್ಲಿ ಉಲ್ಲೇಖ ಮಾಡಲೇಬೇಕಾಗಿರುವಂಥದ್ದು. ಆ ಪುಸ್ತಕದ ಹೆಸರು ಗೋವೈದ್ಯ ಎನ್ನುವ ಈ ಗ್ರಂಥ ಆ ಕಾಲದಲ್ಲಿ ಪಶುಗಳಿಗೂ ಸಹ ಆಸ್ಪತ್ರೆ ಹಾಗೂ ಔಷಧೋಪಚಾರ ನಡೆಯುತ್ತಿತ್ತು ಎಂದು ತಿಳಿದು ಬರುತ್ತದೆ. ಆತ್ಮೀಯರೇ, ಈ ವಿಡಿಯೋದಲ್ಲಿ ಮುಂದುವರಿಸೋಕ್ಕಿಂತ ಮುಂಚಿತವಾಗಿ ನಿಮ್ಮೆಲ್ಲರಿಗೂ ಒಂದು ಸಣ್ಣ ನನ್ನ ವಿನಂತಿ ಏನಪ್ಪ ಏನಪ್ಪ ಅಂದರೆ, ತಾವೆಲ್ಲರೂ ಈ ಒಂದು ವಿಡಿಯೋಗೆ ಸಹಕಾರ ಮತ್ತು ನೀಡೋದಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ತೇನೆ. ಆತ್ಮೀಯ ವೀಕ್ಷಕರೇ, ಕಲ್ಯಾಣದ ಸಮೀಪ ಬರುವ ಮಾಸಿಮಾಡು ಎಂಬ ಗ್ರಾಮದ ನಿವಾಸಿಯಾಗಿದ್ದ ವಿಜ್ಞಾನೇಶ್ವರ ಎಂಬ ಕಾನೂನು ತಜ್ಞನು ಈ ವಂಶದ ಪ್ರಸಿದ್ಧ ಸಾಮ್ರಾಟನಾಗಿದ್ದಂತಹ ಆರನೆಯ ವಿಕ್ರಮಾದಿತ್ಯನಿಗೆ ರಾಜಗುರುವಾಗಿದ್ದನು. ಇವರು ಬರೆದಿರುವಂತಹ ತಮ್ಮ ಅಪೂರ್ವವಾದ ಗ್ರಂಥದಲ್ಲಿ ಕಲ್ಯಾಣ ನಗರದ ಬಗ್ಗೆ ಹೀಗೆ ಹೇಳುತ್ತಾರೆ: ಕಲ್ಯಾಣದಂತಹ ರಾಜಧಾನಿ ಹಿಂದೆಯೂ ಇದ್ದಿಲ್ಲ, ಮುಂದೆಯೂ ಇರುವುದಿಲ್ಲ. ವಿಕ್ರಮಾದಿತ್ಯನಂತಹ ಸದ್ಗುಣಶಾಲಿ ರಾಜನನ್ನು ಇತಿಹಾಸದಲ್ಲೇ ಇಲ್ಲ ಎನ್ನುತ್ತಾನೆ. ಇಂತಹ ಪ್ರಸಿದ್ಧ ರಾಜಮನೆತನದ ಕಾಲದಲ್ಲಿಯೇ ಕನ್ನಡ ನಾಡಿನಲ್ಲಿ ಏಕೆ ಇಡೀ ಭಾರತದಲ್ಲಿ ಅಪೂರ್ವ ಅಮೋಘವೆನಿಸುವಂತಹ ವಚನ ಕ್ರಾಂತಿಯ ಚಳುವಳಿ ನಡೆದಿದ್ದು ಕಂಡುಬರುತ್ತದೆ. ಈ ವಚನ ಕ್ರಾಂತಿಯ ಚಳುವಳಿ ಕನ್ನಡದ ಸಾಂಸ್ಕೃತಿಕ ನಾಯಕ ಎನಿಸಿದ ವಿಶ್ವಗುರು ಬಸವಣ್ಣನವರ ನೇತೃತ್ವದಲ್ಲಿ ನಡೆದಿದ್ದು ಅದು ನಿಜಕ್ಕೂ ಅದ್ಭುತವಾದ ಬದಲಾವಣೆಯ ಕಾಲಘಟ್ಟ. ಈ ಕರ್ನಾಟಕದ ಕಲ್ಯಾಣದ ಚಾಳುಕ್ಯರ ಕಾಲದಲ್ಲೇ ಕನ್ನಡ ಕುಲಕೋಟಿಯಲ್ಲದೆ ನೆರೆಯ ಮಹಾರಾಷ್ಟ್ರ, ಪೂರ್ವದ ತೆಲಂಗಾಣ, ಮಧ್ಯಪ್ರದೇಶ ಮುಂತಾದ ಪ್ರದೇಶಗಳೆಲ್ಲವೂ ಶೈವ ತತ್ವಕ್ಕೆ ತಿರುಗಿದವು. ಮುಂದೆ ಬಂದ ಕಳಚೂರಿಗಳು ವಶಪಡಿಸಿಕೊಂಡಿದ್ದರೂ ಸಹ ಸಾಮ್ರಾಜ್ಯದ ಬಹುಭಾಗ ಇನ್ನೂ ಕಲ್ಯಾಣದ ಚಾಳುಕ್ಯರ ಪರವಾಗಿಯೇ ಇತ್ತು. ಚಾಳುಕ್ಯರ ಬಗ್ಗೆ ಅಭಿಮಾನವಿದ್ದ ಹಲವಾರು ಸಾಮಂತ ಮನೆತನಗಳು ಮತ್ತೆ ಆ ಚಾಳುಕ್ಯರನ್ನು ಸಿಂಹಾಸನಕ್ಕೆ ತರಲು ಯತ್ನಿಸಿದರೂ ಉತ್ತರದಲ್ಲಿ ಸೇವಣರು, ದಕ್ಷಿಣದಲ್ಲಿ ಹೊಯ್ಸಳರು ಪ್ರಬಲರಾಗಿ ದಂಗೆ ಎದ್ದರು. ಇದರಿಂದ ಪ್ರಬಲ ಸಾಮ್ರಾಜ್ಯವೊಂದು ಬಲಹೀನವಾಯಿತು. ಪ್ರಾಯಶಃ ಇದೇ ಕಾರಣಕ್ಕೆ ಮುಂದಿನ ಶತಮಾನಗಳಲ್ಲಿ ಉತ್ತರದಿಂದ ಬಂದ ತುರ್ಕ ಸೈನ್ಯಕ್ಕೆ ನಮ್ಮ ಕನ್ನಡ ನಾಡು ಒಳಗಾಯಿತು. ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿರುವ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುವೆ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ಮತ್ತಷ್ಟು ಬಲ ತುಂಬುತ್ತೆ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸುವಂಥ ನಿಮ್ಮ ಅನಿಸಿಕೆಗಳು ನಮ್ಮ ಮುಂದಿನ ದಾರಿಯನ್ನು ಸ್ಪಷ್ಟಪಡಿಸುತ್ತವೆ.